ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವಿವತ್ತು ಬೆಂಗಳೂರಿಂದ 140 ಕಿಲೋಮೀಟರಲ್ಲಿರೋ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಅದು ಬಸ್ಸು ಮತ್ತು ಟ್ರೈನ್
ಕನೆಕ್ಟಿವಿಟಿನ ಯೂಸ್ ಮಾಡಿಕೊಂಡು.
ಈ ವಿಡಿಯೋದಲ್ಲಿ ನಿಮಗೆ ಟ್ರೈನಿಂದ ಮತ್ತು ಬಸ್ಸಿಂದ ಮೇಲ್ಕೋಟೆಗೆ ಯಾವ ಥರ ಹೋಗೋದು ಮತ್ತು ರಿಟರ್ನ್ ನಮಗೆ ಬರೋಕ್ಕೆ, ಅಂದರೆ ಮೇಲ್ಕೋಟೆಯಿಂದ ಬೆಂಗಳೂರು ಬರೋಕ್ಕೆ ಲಾಸ್ಟ್ ಬಸ್ ಟೈಮಿಂಗು ಎಲ್ಲನೂ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಮೇಲುಕೋಟೆ ಒನ್ ಡೇ ಟ್ರಿಪ್ಪಲ್ಲಿ ನಾವು 6 ಪ್ಲೇಸಸ್ನ ಕವರ್ ಮಾಡ್ಕೋತಾ ಇದ್ದೀವಿ. ಯಾವುದಪ್ಪ ಅಂದರೆ ಯೋಗಿ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ಭುವನೇಶ್ವರಿ ಮಂಟಪ, ಕಲ್ಯಾಣಿ, ರಾಯಗೋಪುರ, ಅಕ್ಕ ತಂಗಿ ಕೊಳ ಮತ್ತು ಧನುಷ್ಕೋಡಿ ಅಂತ. ತುಂಬಾ ಬ್ಯೂಟಿಫುಲ್ ಪ್ಲೇಸಸ್ ಅಂತಲೇ ಹೇಳ್ಬೋದು. ನಾವು ಬೆಳಗ್ಗೆ ಬೇಗ ಬಿಟ್ಟರೆ ಮನೆಯಿಂದ ಈ 6 ಪ್ಲೇಸಸ್ನ ಕವರ್ ಮಾಡಿಕೊಂಡು ನೈಟ್ ಅನ್ನೋಷ್ಟರಲ್ಲಿ ನಾವು ಮನೆ ಬಂದು ತಲುಪ್ಬೋದು. ನಾವಿವಾಗ ಫಸ್ಟ್ ಹೋಗ್ತಾ ಇರೋದು ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಿಂದ ಮಂಡ್ಯಗೆ ಡೈರೆಕ್ಟ್ ಟ್ರೈನ್ ಹತ್ಕೊಂಡು. ಬೆಂಗಳೂರಿಂದ ತುಂಬಾ ಟ್ರೈನ್ ಇದೆ ಮಂಡ್ಯಗೆ. ನಾವು ಹೋಗೋವಾಗ ಟ್ರೈನಲ್ಲಿ ಹೋಗ್ತೀವಿ, ಬರುವಾಗ ಮತ್ತು ಬಸ್ಸಲ್ಲಿ ಬರ್ತೀವಿ. ಯಾಕಂದರೆ ಎರಡೂ ಬಸ್ಸು ಮತ್ತು ಟ್ರೈನ್ ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಡೋಕ್ಕೆ. ಇವಾಗ ಫಸ್ಟು ಟ್ರೈನ್ ಬಗ್ಗೆ ನೋಡೋದಾದರೆ ಬೆಂಗಳೂರಿಂದ ಮಂಡ್ಯಗೆ ತುಂಬಾ ಟ್ರೈನ್ಗಳಿದೆ. ನಾವಿವಾಗ ಬೆಂಗಳೂರಿಂದ ಮಂಡ್ಯಗೆ ಟ್ರೈನ್ನ ಹತ್ಕೊಂಡು ಬಂದ್ವಿ. ಒಬ್ಬರಿಗೆ 65 ರುಪೀಸ್ ಟಿಕೆಟ್ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ಇವಾಗ ಮಂಡ್ಯ ಬಂದು ತಲುಪಿದ್ದೀವಿ. ಮಂಡ್ಯ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಆಚೆ ಬಂದರೆ ಒಂದು 10 ನಿಮಿಷದಲ್ಲೇ ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಅಂದರೆ ಮಂಡ್ಯ ಬಸ್ ಸ್ಟ್ಯಾಂಡು. ನಾವು ಮಂಡ್ಯ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು 10 ನಿಮಿಷ ಆಚೆ ನಡ್ಕೊಂಡು ಬಂದು ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ಹೋದರೆ ಅಲ್ಲಿ ಮೇಲ್ಕೋಟೆಗೆ ಹಾಫ್ ಆನ್ ಅವರ್ಗೊಂದು ಬಸ್ ಸಿಗುತ್ತೆ. ಮಂಡ್ಯದಿಂದ ಮೇಲ್ಕೋಟೆಗೆ ಒಂದು ಬಸ್ ಮಿಸ್ ಮಾಡಿಕೊಂಡ್ರೆ ಮತ್ತೆ 30 ಮಿನಿಟ್ಸ್ ಕಾಯಬೇಕಾಗುತ್ತೆ. ನಾವೇನು ಕಾಯಲಿಲ್ಲ, ನಮಗೆ ಹೋದ ತಕ್ಷಣ ಒಂದು 5 ನಿಮಿಷಲ್ಲೇ ಮಂಡ್ಯದಿಂದ ಮೇಲ್ಕೋಟೆಗೆ ಬಸ್ ಸಿಕ್ತು. ಟಿಕೆಟ್ ನೋಡಬೇಕಂದ್ರೆ ಇಲ್ಲಿ ಒಬ್ಬರಿಗೆ 38 ತೊಗೋತಾರೆ, ಲೇಡೀಸು ಫ್ರೀ ಟಿಕೆಟ್ ತೊಗೋಬೋದು. ನಾವಿಲ್ಲಿ ಮಂಡ್ಯದಿಂದ ಮೇಲ್ಕೋಟೆಗೆ ಬಸ್ ಹತ್ಕೊಂಡ್ವಿ. ಮಂಡ್ಯ ಬಸ್ ಸ್ಟಾಪಿಂದ ಮೇಲ್ಕೋಟೆಗೆ ಬರೀ 39 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ನಾವು ಒಂಚೂರು ಬೋರು ಅನ್ಸಲ್ಲ, 1.5 ಅವರ್ ಜರ್ನಿ ಇರುತ್ತೆ. ಆದರೆ ಸುತ್ತಮುತ್ತಲು ನೇಚರ್ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು 1.5 ಅವರ್ ಯಾವಾಗ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಮೇಲ್ಕೋಟೆಗೆ ಡೈರೆಕ್ಟ್ ಬಸ್ಸು ಕೂಡ ಇದೆ. ಆದರೆ ಅದು ಬೆಳಗ್ಗೆ 11 ಗಂಟೆಗೆ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಹೊರಡುತ್ತೆ. ಮೇಲ್ಕೋಟೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಆವಾಗ ಈ 6 ಪ್ಲೇಸಸ್ನ ಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ಬಂದರೆ ಎಲ್ಲ ಪ್ಲೇಸಸ್ದು ಕವರ್ ಮಾಡ್ಕೋಬೋದು ಅಂತ ನಾವು ಆ ಥರ ಟ್ರೈನಿಗೆ ಬಂದ್ವಿ. ಇಲ್ಲಾಂತಂದರೆ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ನೀವು ಮಂಡ್ಯಗೆ ಬಂದು ಮಂಡ್ಯದಿಂದ ಮೇಲ್ಕೋಟೆಗೂ ಬರ್ಬೋದು ಬಸ್ಗಾದರೆ.
ಇವಾಗ ನಾವು ಮೇಲ್ಕೋಟೆ ಬಸ್ ಸ್ಟ್ಯಾಂಡನ್ನ ಬಂದು ತಲುಪಿದ್ದೀವಿ. ಅಲ್ಲಿ ಬೆಟ್ಟದ ಮೇಲೆ ನೋಡ್ಬೋದು ನೀವು, ಅದೇ ಯೋಗಿ ನರಸಿಂಹಸ್ವಾಮಿ ಬೆಟ್ಟ. ನಾವು ಇವಾಗ ಅಲ್ಲಿಗೆ ಹೋಗಬೇಕಾಗಿದೆ. ಫಸ್ಟು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡ ತಕ್ಷಣ, ಇದು ಚಿಕ್ಕ ಬಸ್ ಸ್ಟ್ಯಾಂಡು, ಅಷ್ಟೇನು ಕನ್ಫ್ಯೂಸ್ ಆಗಿಲ್ಲ. ಅಲ್ಲಿಂದ ಆಚೆ ಬಂದರೆ ತುಂಬಾ ಆಟೋಗಳಿರುತ್ತೆ. ಆ ಆಟೋದಲ್ಲಿ ಒಬ್ಬರಿಗೆ 150 ರುಪೀಸ್ನ ತೊಗೊಂಡು 6 ಪ್ಲೇಸಸ್ನು ಕವರ್ ಮಾಡಿಬಿಟ್ಟು ಮತ್ತೆ ಅಲ್ಲೇ ನಮಗೆ ಅಂದರೆ ಬಸ್ ಸ್ಟ್ಯಾಂಡ್ನಲ್ಲೇ ತಂದುಬಿಡ್ತಾರೆ. ಹೀಗೆ ಬೇಕಾದರೂ ಮಾಡ್ಕೋಬಹುದು ನೀವು. ಇಲ್ಲ ಅಂತ ಅಂದರೆ ಅಲ್ಲೇ ಎಲ್ಲ ಒಂದು ಹತ್ರ ಹತ್ರನೇ ಇದೆ, ಅದೇ ಎಲ್ಲ ಪ್ಲೇಸಸ್ಸು ಒಂದು 10 ನಿಮಿಷ ದಾರಿ ನಡ್ಕೊಂಡು ಹೋಗೋ ಥರನೇ ಇದೆ. ಹಾಗೆ ನಡ್ಕೊಂಡು ಬೇಕಾದರೂ ಹೋಗಿ ಕವರ್ ಮಾಡ್ಕೋಬೋದು. ನಾವು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಲ್ಲ, ಸೊ ಅಷ್ಟೊಂದೆಲ್ಲ ನಡೆಯೋಕೆ ಕಷ್ಟ ಆಗುತ್ತೆ ಅಂತ ನಾವು ಆಟೋನೇ ಮಾತಾಡ್ಕೊಂಡ್ವಿ. ಅಂದರೆ 150 ಒಬ್ರಿಗಾದರೆ ನಾವು 3 ಜನ ಇದ್ವಲ್ಲ, 450 ಕೊಟ್ವಿ. ಅವರು ಫುಲ್ 6 ಪ್ಲೇಸಸ್ನ ಕವರ್ ಮಾಡಿಬಿಟ್ಟು ಲಾಸ್ಟ್ ಬಸ್ ಸ್ಟ್ಯಾಂಡಲ್ಲೇ ತಂದುಬಿಟ್ರು. ಫಸ್ಟ್ ಅವ್ರು ನಮಗೆ ತೋರಿಸಿದ್ದು ಇವಾಗ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನನ ಮಾಡ್ಕೊಂಡ್ವಿ. ಶ್ರಾವಣ ಇರೋದ್ರಿಂದ ಒಂದು ಸ್ವಲ್ಪ ಜನ ಜಾಸ್ತಿನೇ ಇದ್ದರು, ಆದರೂ ಆರಾಮಾಗಿ ದರ್ಶನನ ಮಾಡಿಕೊಂಡು ಇವಾಗ ನೆಕ್ಸ್ಟು ಯೋಗಿ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಟೋ ನಮಗೆ ಕಂಪ್ಲೀಟಾಗಿ ಮೆಟ್ಲು ಹತ್ಸಲ್ಲ, ಬರೀ 100 ಮೆಟ್ಲುವರೆಗೂ ಮಾತ್ರ ಕರ್ಕೊಂಡು ಹೋಗುತ್ತೆ. ಇಲ್ಲಿರೋದು 350 ಏನು 360 ಮೆಟ್ಲೇನೋ ಇದೆ. ಆಟೋದವರು 100 ಮೆಟ್ಲುವರೆಗೂ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಆಮೇಲೆ 250 ಇಲ್ಲಾಂದರೆ 270 ಏನೋ ಇರುತ್ತೆ, ಏನೋ ಮಿಕ್ಕಿರೋ ಮೆಟ್ಲು ನಾವಾಗೆ ಹತ್ಕೋಬೇಕು. ಹಾಗೆ ನಾವು ಮೇಲ್ಕೋಟೆ ಹೋದ ತಕ್ಷಣ ಫಸ್ಟು ನಾವು ಟೆಂಪಲ್ಗಳ ದರ್ಶನ ಮಾಡ್ಕೋಬೇಕು. ಅಂದರೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಯೋಗಿ ನರಸಿಂಹ ಸ್ವಾಮಿ ದೇವಸ್ಥಾನ. ಮಿಕ್ಕಿರೋ ಪ್ಲೇಸಸ್ನ ಆಮೇಲೆ ಕವರ್ ಮಾಡಿಕೊಂಡ್ರು ನಡೆಯುತ್ತೆ. ಯಾಕಂದರೆ ಈ ಟೆಂಪಲ್ಗಳು ಅಂದರೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಮಧ್ಯಾಹ್ನ 1 ಗಂಟೆಗೆ ಕ್ಲೋಸ್ ಆದರೆ ಸಂಜೆ 4 ಗಂಟೆಗೆ ಓಪನ್ ಆಗೋದು. ಮತ್ತು ಯೋಗಿ ನರಸಿಂಹಸ್ವಾಮಿ ದೇವಸ್ಥಾನ ಮಧ್ಯಾಹ್ನ 1:30 ಕ್ಲೋಸ್ ಆದರೆ ಈವ್ನಿಂಗ್ 5:30ಗೆ ಓಪನ್ ಆಗೋದು. ಸೊ ಈ ದೇವಸ್ಥಾನಗಳ ದರ್ಶನವನ್ನು ಫಸ್ಟ್ ಮಾಡಿಕೊಂಡು ಮಿಕ್ಕಿರೋ ಪ್ಲೇಸಸ್ನ ಆಮೇಲೆ ಕವರ್ ಮಾಡ್ಕೋಬೋದು. ಇಲ್ಲಾಂತಂದರೆ ಫಸ್ಟ್ ಬೇರೆ ಪ್ಲೇಸಸ್ನ ನೋಡ್ಕೊಂಡು ಕೂತ್ಕೊಂಡ್ರೆ ದೇವಸ್ಥಾನ ಕ್ಲೋಸ್ ಆಗಿ ಮತ್ತೆ ಈವ್ನಿಂಗ್ ಓಪನ್ ಆಗೋವರೆಗೂ ನಾವು ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇವಾಗ 2 ದೇವಸ್ಥಾನಗಳ ದರ್ಶನವನ್ನು ಮಾಡ್ಕೋತಾ ಇದ್ದೀವಿ.
ಹಾಗೆ ನಾವು ಮೆಟ್ಲು ಹತ್ತುವಾಗ ತುಂಬಾ ಸುಸ್ತು ಅನಿಸುತ್ತೆ, ಯಾಕಂದರೆ ಮೆಟ್ಲು ಅಷ್ಟೊಂದಿದೆ. ಒಂದು ಸಲ ಮೇಲೆ ಹೋಗಿ ತಲುಪಿದ್ರೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ವ್ಯೂ ಪಾಯಿಂಟ್ ಅಂತೂ ಬೊಂಬಾಟಾಗಿದೆ, ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಕೊಂಡು ಕೂತ್ಕೊಂಡ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ಟೆಂಪಲ್ ಪಕ್ಕದಲ್ಲಿ ಬೆಟ್ಟದ ಮೇಲೆ ತುಂಬಾ ನಿರಾಳವಾಗಿರೋ ಪ್ರಶಾಂತವಾಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವು ಹೋದಾಗ ಹನಿ ಹನಿಯಾಗಿ ಮಳೆ ಬರ್ತಾಯಿತ್ತು. ಆ ತಂಪಾದ ಗಾಳಿ ಮಳೆ ಮೇಲೆ ಬೆಟ್ಟದ ಮೇಲೆ ಕೂತ್ಕೊಂಡ್ರೆ ತುಂಬಾ ಖುಷಿ ಕೊಡ್ತಾಯಿತ್ತು. ಇಲ್ಲೊಂದು ಸ್ವಲ್ಪ ಕೂತ್ಕೊಂಡು ಮತ್ತೆ ನಾವು ಅಲ್ಲಿಂದ ಕೆಳಗಡೆ ಹೊರಟ್ವಿ. ನೆಕ್ಸ್ಟ್ ನಾವಿವಾಗ ಇಲ್ಲಿಂದ ರಾಯಗೋಪುರ ಹೋಗಬೇಕಾಗಿದೆ. ರಾಯಗೋಪುರ ಹೋಗ್ಬೇಕಂದ್ರೆ ಅಷ್ಟೇ, ಅಲ್ಲಿಂದ ಬರೀ 10ರಿಂದ 15 ನಿಮಿಷದ ಒಳಗಡೆನೇ ನಡ್ಕೊಂಡು ಹೋಗ್ಬೋದು. ಎಲ್ಲನೂ ಅಲ್ಲೇ ಸುತ್ತಮುತ್ತಲೂ ಇದೆ. ನಾವು ಮಕ್ಕಳಿದ್ದಾರೆ ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈ ರಾಯಗೋಪುರ ಇವಾಗ ತೋರಿಸ್ತೀನಿ ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ಇದು ಯಾವ ಪ್ಲೇಸು ಅಂತ. ಎಲ್ಲರೂ ಅಷ್ಟೇ ಮೂವಿನಲ್ಲಿ ನೋಡೇ ಇರ್ತೀರ ಈ ಪ್ಲೇಸು. ಹಾಗೆ ಅದು ಯಾವ ಮೂವಿ ಅಂತ ನೀವೇ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಈ ವಿಡಿಯೋದಲ್ಲಿ ಮೂವಿ ಹೆಸರೇನು ತೊಗೊಳ್ಳಲ್ಲ, ಒಂದೆರಡು ಮೂರು ಮೂವಿಲಿ ನಾನು ನೋಡಿದ್ದೀನಿ, ನೀವು ನೋಡಿರ್ತೀರಾ ಅಂತ ಅನ್ಕೋತೀನಿ. ಈ ರಾಯಗೋಪುರನ ಮೂವಿಯಲ್ಲಿ ಯಾವ ಮೂವಿ ಅಂತ ಕಮೆಂಟ್ ಮೂಲಕ ನನಗೂ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನೀವು ಮಿಸ್ ಮಾಡದೆ ನೀವು ಒಂದ್ಸಲ ಈ ಪ್ಲೇಸ್ಗೆ ವಿಸಿಟ್ ಕೊಡೋದನ್ನು ಮರಿಬೇಡಿ. ಇವಾಗ ರಾಯಗೋಪುರನ ಕೆಳಗಡೆಯಿಂದ ಕಂಪ್ಲೀಟಾಗಿ ನೋಡಿಕೊಂಡು ಅಲ್ಲೇ ಮೇಲೆ ಹತ್ಕೊಂಡು ಹೋದ್ವಿ. ಅಂದರೆ ಅಲ್ಲಿ ಮೆಟ್ಲಿದೆ, ಆರಾಮಾಗಿ ಮೇಲೆ ಹತ್ಕೊಂಡು ಹೋಗ್ಬೋದು. ರಾಯಗೋಪುರ ಮೇಲೆ ಹತ್ತಿದ ಮೇಲೆ ವ್ಯೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು. ರಾಯಗೋಪುರ ಎರಡು ಭಾಗ ಕಡೆ, ಅಂದರೆ ಈ ಕಡೆ ಒಂದು ಭಾಗ ಈ ಕಡೆ ಒಂದು ಭಾಗ ಇದೆಯಲ್ಲ, ಸಪ್ರೇಟ್ ಸಪ್ರೇಟಾಗಿ ಎರಡು ಕಡೆಯೂ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಎರಡು ಕಡೆ ಹೋಗಾದಮೇಲೆ ಫೋಟೋ ವಿಡಿಯೋ ಅಂತ ಬೆಸ್ಟ್ ವ್ಯೂ ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ಮೆಮೊರಿಗಂತ ಫೋಟೋ ವಿಡಿಯೋ ಎರಡೂ ತೊಗೊಂಡು ಅದಾದಮೇಲೆ ಕೆಳಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಅಂತ ತುಂಬಾ ಪೀಸ್ಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಜನ ಏನೂ ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರ ಮಕ್ಕಳು ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ನಾವು ರೀಲ್ಸ್ನು ಮಾಡ್ಕೊಂಡ್ವಿ ಇಲ್ಲಿ. ಅದನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಇವಾಗ ಇಲ್ಲಿಂದ ಧನುಷ್ಕೋಟಿಗೆ ಹೋಗ್ತಾಯಿದ್ದೀವಿ. ಅದು ಅಷ್ಟೇ, ಅಲ್ಲಿಂದ ಒಂದು 5 ನಿಮಿಷದ ದಾರಿ ಇದೆ. ಇನ್ನು ಈ ಧನುಷ್ಕೋಟೆಯ ಬಗ್ಗೆ ಹೇಳಬೇಕಂದ್ರೆ ರಾಮಾಯಣ ಮತ್ತು ವಿಷ್ಣುವಿನೊಂದಿಗೆ ಸಂಬಂಧ ಹೊಂದಿದೆ. ಈ ಮೇಲುಕೋಟೆಯ ಒಂದು ಪ್ರಮುಖ ಯಾತ್ರಾ ಸ್ಥಾನ ಅಂತಲೇ ಹೇಳ್ಬೋದು ಈ ಧನುಷ್ಕೋಡಿ. ರಾಮಾನುಜಾಚಾರ್ಯರೊಂದಿಗೆ ಸಂಬಂಧ ಹೊಂದಿದೆ ಈ ಧನುಷ್ಕೋಡಿ. ರಾಮಾನುಜಾಚಾರ್ಯರು ಕೆಲವು ವರ್ಷಗಳ ಕಾಲ ಈ ಧನುಷ್ಕೋಡಿಯಲ್ಲಿ ನೆಲೆಸಿದರು ಅಂತ ನಂಬಲಾಗುತ್ತೆ. ಹಾಗೆ ಸೀತೆಗೆ ಬಾಯಾರಿಕೆ ಆದಾಗ ಅಲ್ಲಿ ಸುತ್ತಲೂ ನೀರು ಕಾಣಿಸದೇ ಇರೋ ಕಾರಣ ರಾಮನು ಬಾಣ ಬಿಟ್ಟು ಆ ಬೆಟ್ಟದ ಮೇಲೆಯಿಂದ ನೀರು ತೆಗೆದ ಅಂತ ಈ ಧನುಷ್ಕೋಡಿಯ ಇತಿಹಾಸ ಇದೆ. ಆವಾಗ ಅಲ್ಲಿ ಚಿಮ್ಮಿರೋ ನೀರು ಇಲ್ಲಿವರೆಗೂ ಒಂದ್ಸಲನೂ ಬತ್ತಿಲ್ಲ ಅಂತ ಎಲ್ಲರೂ ನಂಬ್ತಾರೆ. ಅಲ್ಲಿ ಮೇಲೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಆ ನೀರು ಎಲ್ಲಿದೆ ಅಂತ. ಹಾಗೆ ಫೋಟೋ ವ್ಯೂ ಅಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಎಲ್ಲೋ ಒಂಥರ ಟ್ರೆಕ್ಕಿಂಗ್ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಕೊಡುತ್ತೆ ಇಲ್ಲಿ. ನಾವು ಹೋದಾಗ ಒಂದು ಸ್ವಲ್ಪ ಹನಿ ಹನಿಯಾಗಿ ಮಳೆ ಬರ್ತಾಯಿತ್ತು. ಆ ಮಳೆ ಹನಿಯಲ್ಲಿ ಬೆಟ್ಟ ಹತ್ಕೊಂಡು ಹೋಗೋದೇ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಪ್ಲೇಸ್ ಅಂತೂ ಬೆಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು.
ಇವಾಗ ನಾವು ಬೆಟ್ಟನ ಹತ್ಕೊಂಡು ಹೋಗಿದ್ದೀವಿ ಮೇಲೆ. ಮತ್ತು ಅಲ್ಲಿಂದ ಒಂದು ಸ್ವಲ್ಪ ಇಳ್ಕೊಂಡು ಹೋಗಬೇಕಾಗುತ್ತೆ. ಇಳ್ಕೊಂಡು ಹೋದ್ಮೇಲೆ ಅಲ್ಲಿ ನಾವು ಧನುಷ್ಕೋಡಿನ ನೋಡ್ತೀವಿ. ಇವಾಗ ಕಾಣಿಸ್ತಾ ಇದೆ ನೋಡಿ, ಇದೇ ಧನುಷ್ಕೋಟಿ. ಧನುಷ್ಕೋಟಿನ ನೋಡಿಕೊಂಡು ನಾವು ಇವಾಗ ನೆಕ್ಸ್ಟ್ ಅಲ್ಲಿಂದ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವ ಎರಡು ಕೊಳಗಳನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಆ ಎರಡು ಕೊಳಗಳು ಇಬ್ಬರು ಸಹೋದರಿಯರು ಕಟ್ಟಿದರಂತೆ. ಅದಕ್ಕೋಸ್ಕರ ಇದನ್ನು ಅಕ್ಕ ತಂಗಿ ಕೊಳ ಎಂದೇ ಪ್ರಸಿದ್ಧವಾಗಿದೆ. ಈ ಮೇಲುಕೋಟೆಯ ಪ್ರಸಿದ್ಧ ಸ್ಥಳಗಳಲ್ಲಿ ಈ ಅಕ್ಕ ತಂಗಿ ಕೊಳ ಕೂಡ ಹೌದು. ಈ ಮೇಲುಕೋಟೆಯಲ್ಲಿ 108 ಕೊಳಗಳಿದೆ. ನಾವು ಎಲ್ಲ ಕಡೆ ಸುತ್ತುವಾಗಲೂ ಅಲ್ಲಲ್ಲಿ ಕೊಳಗಳು ಕಾಣಿಸ್ತಾನೆ ಇರುತ್ತೆ. ಆದರೆ ಅದರಲ್ಲಿ 3 ಕೊಳ ತುಂಬಾ ಪ್ರಸಿದ್ಧವಾಗಿದೆ. ಈ ಅಕ್ಕ ತಂಗಿ ಕೊಳ ಒಂದು, ಇನ್ನೊಂದು ಲಾಸ್ಟಲ್ಲಿ ತೋರಿಸ್ತೀನಿ. ಅಕ್ಕ ತಂಗಿ ಕೊಳ ನೋಡಿಕೊಂಡು ನಾವು ಅಲ್ಲಿಂದ ನೆಕ್ಸ್ಟ್ ಇವಾಗ ಕರೆಕ್ಟ್ ಬಸ್ ಸ್ಟ್ಯಾಂಡ್ ಅಪೋಸಿಟಲ್ಲಿರೋ ಭುವನೇಶ್ವರಿ ಮಂಟಪನ ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಭುವನೇಶ್ವರಿ ದೇವಿಯ ಮಂಟಪ ಇದೆ, ಹಾಗೆ ಒಂದು ದೊಡ್ಡದಾದ ಕಲ್ಯಾಣಿ ಇದೆ. ನಾನಂತೂ ಇಲ್ಲಿವರೆಗೂ ಇಷ್ಟು ದೊಡ್ಡದಾಗಿರೋ ಕಲ್ಯಾಣಿ ನೋಡೇ ಇಲ್ಲ, ತುಂಬಾ ದೊಡ್ಡದಾಗಿದೆ. ಹಾಗೆ ಈ ಭುವನೇಶ್ವರಿ ಮಂಟಪ ಮೂವಿನಲ್ಲೂ ನೋಡಿರ್ಬೋದು ನೀವು. ಮತ್ತು ಇಲ್ಲಿ ತುಂಬ ಜನ ಫೋಟೋಶೂಟ್ಗಂತಲೇ ಬರ್ತಾರೆ. ನಾವು ಹೋದಾಗಲೂ ಅಷ್ಟೇ ಒಂದೆರಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನಡೀತಾ ಇತ್ತು, ಹಾಗೆ ಒಂದು ಬೇಬಿ ಫೋಟೋಶೂಟ್ ನಡೀತಾ ಇತ್ತು, ಮತ್ತು ಕೃಷ್ಣನ ಫೋಟೋಶೂಟು ಕೂಡ ಮಾಡ್ತಾಯಿದ್ರು. ಅಂದರೆ ನಾವು ಇದು ಕೃಷ್ಣ ಜನ್ಮಾಷ್ಟಮಿ ದಿವಸ ಅಲ್ಲಿ ಕೃಷ್ಣ ಮಗುಗೆ ಕೃಷ್ಣನ ಬಟ್ಟೆ ಎಲ್ಲ ಧರಿಸಿ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು.
ಈ ಭುವನೇಶ್ವರಿ ಮಂಟಪ ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಕೂತ್ಕೊಂಡ್ರೆ ಯಾವಾಗ ಟೈಮ್ ಕಳೆದೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಹಾಗೆ ಈ ಭುವನೇಶ್ವರಿ ಮಂಟಪದ ಕರೆಕ್ಟ್ ಅಪೋಸಿಟ್ಟಲ್ಲೇ ದಾಸೋಹ ಇದೆ. ಆ ದಾಸೋಹ ಟೈಮಿಂಗ್ ಬಂದುಬಿಟ್ಟು ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆವರೆಗೂ ಮಾತ್ರ ಇರುತ್ತೆ. ಹಾಗೆ ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಅಂತ ಅಂದಿದ್ದೆ. ಅದೇನಪ್ಪ ಅಂದರೆ, ನಾವು ಮೇಲುಕೋಟೆಯಿಂದ ಬೆಂಗಳೂರು ಹೋಗೋ ಬಸ್ ಟೈಮಿಂಗು. ನಮಗೆ ಮೇಲುಕೋಟೆಯಿಂದ ಬೆಂಗಳೂರು ಹೋಗೋಕ್ಕೆ ಡೈರೆಕ್ಟ್ ಬಸ್ಸು ಕೂಡ ಇದೆ. ಅದು ಈವ್ನಿಂಗ್ 6 ಗಂಟೆಗಿದೆ. ಹಾಗೆ ಅದು ಬಿಟ್ಟರೆ ಮೇಲುಕೋಟೆಯಿಂದ ಲಾಸ್ಟ್ ಮಂಡ್ಯಗೆ ಹೋಗೋ ಬಸ್ಸು 7:30ಗಿದೆ. ಅದೇ ಲಾಸ್ಟ್ ಬಸ್ಸು. ಅಲ್ಲಿವರೆಗೂ ನೀವು ಎಲ್ಲ ಪ್ಲೇಸಸ್ನ ಕವರ್ ಮಾಡಿಕೊಂಡು ಆ ಬಸ್ ಹತ್ಕೊಂಡು ನೀವು ಮಂಡ್ಯಕ್ಕೆ ಹೋದರೆ ಮಂಡ್ಯದಿಂದ ಮತ್ತೆ ಬೆಂಗಳೂರು ಹೋಗೋಕ್ಕೆ ತುಂಬಾ ಬಸ್ಸಸ್ ಸಿಗುತ್ತೆ. Mandya to Bengaluru satellite bus stop. ಇಲ್ಲ ಅಂತಂದರೆ ನಾವು ಬರುವಾಗ ಬಂದ್ವಲ್ಲ, ಸೇಮ್ ಅದೇ ಥರ ಮಂಡ್ಯ ರೈಲ್ವೆ ಸ್ಟೇಷನಿಂದ ಬೆಂಗಳೂರು ರೈಲ್ವೆ ಸ್ಟೇಷನು ಕೂಡ ಹೋಗ್ಬೋದು. ನಾವು ಮೇಲುಕೋಟೆಯಲ್ಲಿ ಈ 6 ಪ್ಲೇಸಸ್ನ ಕವರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈವ್ನಿಂಗ್ ಟೈಮು 5:45 ಆಗಿತ್ತು. ಇನ್ನೇನು 15 ನಿಮಿಷಕ್ಕೆ ಮೇಲುಕೋಟೆಯಿಂದ ಡೈರೆಕ್ಟ್ ಬೆಂಗಳೂರಿಗೆ, ಅಂದರೆ 6 ಗಂಟೆಗೆ ಡೈರೆಕ್ಟ್ ಬೆಂಗಳೂರು ಬಸ್ ಇದೆ ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ. ಇವಾಗ ನಾವು ಬೆಂಗಳೂರಿಗೆ ಡೈರೆಕ್ಟ್ ಬಸ್ ಸಿಕ್ಕಿದೆ. ಈ ಮೇಲುಕೋಟೆಯಿಂದ ಡೈರೆಕ್ಟ್ ಬೆಂಗಳೂರಿಗೆ 3.5 ಅವರ್ ಜರ್ನಿ ಆಗುತ್ತೆ ಅಷ್ಟೇ. ಬೆಂಗಳೂರಿಂದ ಮೇಲುಕೋಟೆ ಔಟಿಂಗು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದಿರ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching my channel.